ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಕಾರ್ಯಕ್ರಮ ನಿರೂಪಣೆಯನ್ನು ಮಾಡುವಾಗ ಕೆಲವೊಂದು ನುಡಿಮುತ್ತುಗಳನ್ನು ನಾವು ಬಳಸ್ತೀವಿ. ತುಂಬ ಪ್ರಸಿದ್ಧವಾದಂತಹ, ತುಂಬ ಪವರ್ಫುಲ್ ಆದಂತಹ ನುಡಿಮುತ್ತುಗಳನ್ನು ನಾವು ಕಾರ್ಯಕ್ರಮ ನಿರೂಪಣೆಯಲ್ಲಿ ಬಳಸಬೇಕಾಗುತ್ತೆ. ಯಾವ ದಿನದಂದು ಯಾವ ನುಡಿಮುತ್ತನ್ನು ಬಳಸಬಹುದು ಅನ್ನೋದನ್ನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಸ್ವಾತಂತ್ರ್ಯ ದಿನಾಚರಣೆಗಾಗಿ ಒಂದು ನುಡಿಮುತ್ತು ಇಲ್ಲಿದೆ. ನಮ್ಮ ದೇಶ ಈ ದಿನವನ್ನು ಆಚರಿಸಲು ಸಾವಿರಾರು ಜನರು ತಮ್ಮ ಪ್ರಾಣವನ್ನು ಅರ್ಪಿಸಿದ್ದಾರೆ. ಅವರ ತ್ಯಾಗವನ್ನು ಎಂದಿಗೂ ಮರೆಯಬಾರದು. ಅವರನ್ನು ಸ್ಮರಿಸುತ್ತಾ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸೋಣ. ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ಮತ್ತು ಸ್ವಾತಂತ್ರ್ಯ ದಿನಾಚರಣೆಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಸ್ವಾತಂತ್ರ್ಯ ದಿನಾಚರಣೆಯಂದು ಯಾಕೆ ನಾವು ಈ ನುಡಿಮುತ್ತನ್ನು ತಗೋಬೇಕು ಅಂದರೆ, ನಾವು ಈ ದಿನವನ್ನು ಆಚರಿಸಿ ಆಚರಣೆ ಮಾಡೋದಕ್ಕೆ ಸಾವಿರಾರು ಜನರು ತಮ್ಮ ಪ್ರಾಣವನ್ನು ಅರ್ಪಿಸಿದ್ದಾರೆ. ಅವರ ತ್ಯಾಗವನ್ನು ನಾವು ಎಂದಿಗೂ ಕೂಡ ಮರೆಯೋದಕ್ಕೆ ಸಾಧ್ಯವಿಲ್ಲ. ಅವರನ್ನು ಸ್ಮರಿಸುತ್ತಾ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡೋಣ. ಹಾಗೆ ಎಲ್ಲರಿಗೂ ಕೂಡ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ಮತ್ತು ಸ್ವಾತಂತ್ರ್ಯ ದಿನಾಚರಣೆಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ ಎನ್ನುವಂತಹ ನುಡಿಯನ್ನು ನಾನಿಲ್ಲಿ ತಗೊಂಡಿದ್ದೀನಿ. ತುಂಬಾ ಅದ್ಭುತವಾಗಿದೆ. ನೀವು ಸ್ವಾತಂತ್ರ್ಯ ದಿನಾಚರಣೆಯಂದು ಈ ನುಡಿಮುತ್ತನ್ನು ಬಳಸಿಕೊಳ್ಳಬಹುದು. ಇನ್ನು ನಂತರ ಪ್ರಾರಂಭದಲ್ಲಿ ಶಿಕ್ಷಕರ ದಿನಾಚರಣೆ ಎಂದು ಹೇಳಬಹುದಾದಂತಹ ಒಂದು ಅದ್ಭುತ ನುಡಿಮುತ್ತು. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ ಎಂಬ ಉಕ್ತಿ ಮತ್ತು ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎನ್ನುವ ಭಕ್ತಿಯೊಂದಿಗೆ ಇಂದಿನ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ನಮಗೆಲ್ಲ ಗೊತ್ತಿರೋ ಹಾಗೆ ಶಿಕ್ಷಕರ ದಿನಾಚರಣೆಯನ್ನು ಸೆಪ್ಟೆಂಬರ್ ಐದರಂದು ಪ್ರತಿ ವರ್ಷ ಕೂಡ ಆಚರಣೆ ಮಾಡ್ತೀವಿ. ಆ ದಿನದಂದು ನಾವು ಬಳಸಬಹುದಾದಂತಹ ಅತ್ಯದ್ಭುತವಾದಂತಹ ಒಂದು ನುಡಿಮುತ್ತು, ತುಂಬ ಪ್ರಸಿದ್ಧವಾದಂತಹ ನುಡಿಮುತ್ತು ಅಂದರೆ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಎನ್ನುವಂತಹ ನುಡಿಮುತ್ತು. ಅದರ ಜೊತೆಗೆ ನಾನಿಲ್ಲಿ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಎನ್ನುವಂತಹ ಸಾಲುಗಳನ್ನು ಕೂಡ ಸೇರಿಸಿದ್ದೀನಿ. ಇನ್ನು ಪ್ರತಿ ವರ್ಷ ಆಚರಣೆ ಆಚರಣೆ ಮಾಡುವಂತಹ ಗ್ರಂಥಾಲಯ ದಿನಾಚರಣೆಗಾಗಿ ಒಂದು ಅದ್ಭುತ ನುಡಿಯನ್ನು ನಾನಿಲ್ಲಿ ತಗೊಂಡಿದ್ದೀನಿ. ಜಗತ್ತನ್ನು ಬೆಳಗಲು ಸೂರ್ಯ ಬೇಕು, ವಿದ್ಯಾರ್ಥಿಗಳ ಬಾಳನ್ನು ಬೆಳಗಲು ಪುಸ್ತಕದ ನಿಧಿ ಬೇಕು. ಒಂದು ಒಳ್ಳೆಯ ಪುಸ್ತಕ ನೂರು ಗೆಳೆಯರಿಗೆ ಸಮಾನ ಎಂಬ ನುಡಿಯೊಂದಿಗೆ ಇಂದಿನ ಗ್ರಂಥಾಲಯ ದಿನಾಚರಣೆಯ ಶುಭಾಶಯಗಳೊಂದಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಯಾವುದೇ ಒಂದು ಕಾರ್ಯಕ್ರಮದಲ್ಲೂ ಕೂಡ ನಾವು ಮೊದಲಿಗೆ ಒಂದು ಅದ್ಭುತವಾದಂತಹ ನುಡಿಯನ್ನು ತಗೊಳ್ತೀವಿ. ಅದೇ ರೀತಿಯಾಗಿ ಇಲ್ಲಿ ಗ್ರಂಥಾಲಯ ದಿನಾಚರಣೆಗಾಗಿ ಈ ಒಂದು ಅದ್ಭುತ ನುಡಿಮುತ್ತನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ.
ಈ ಒಂದು ನುಡಿಯ ಮುಖಾಂತರ ನೀವು ಆ ದಿನದ ಮಹತ್ವವನ್ನು ಹೇಳ್ತಾ ಇದ್ದೀರಾ. ಹಾಗೆ ಕಾರ್ಯಕ್ರಮವನ್ನು ಕೂಡ ಅತ್ಯದ್ಭುತವಾಗಿ ಪ್ರಾರಂಭವನ್ನು ಕೂಡ ಮಾಡಬಹುದು. ಜಗತ್ತನ್ನ ಬೆಳಗಲು ಸೂರ್ಯ ಬೇಕು, ವಿದ್ಯಾರ್ಥಿಗಳ ಬಾಳನ್ನು ಬೆಳಗಲು ಪುಸ್ತಕದ ನಿಧಿ ಬೇಕು, ಒಂದು ಒಳ್ಳೆಯ ಪುಸ್ತಕ ನೂರು ಗೆಳೆಯರಿಗೆ ಸಮಾನ ಎಂಬ ನುಡಿಯೊಂದಿಗೆ ಇಂದಿನ ಗ್ರಂಥಾಲಯ ಗ್ರಂಥಾಲಯ ದಿನಾಚರಣೆಯ ಶುಭಾಶಯಗಳೊಂದಿಗೆ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ ಎನ್ನುವಂತಹ ಅದ್ಭುತವಾದ ನುಡಿಯೊಂದಿಗೆ ಗ್ರಂಥಾಲಯ ದಿನಾಚರಣೆಯ ಪ್ರಾರಂಭವನ್ನು ಮಾಡಿ. ಇನ್ನು ಮಕ್ಕಳ ದಿನಾಚರಣೆಗಾಗಿ ಕೂಡ ಒಂದು ಅದ್ಭುತ ನುಡಿಯನ್ನು ನೋಡ್ತಾ ಇದ್ದೀವಿ ನಾವು. ಮಕ್ಕಳು ಉದ್ಯಾನವನದಲ್ಲಿರುವ ಮೊಗ್ಗುಗಳಂತೆ, ಅವರನ್ನು ತುಂಬ ಎಚ್ಚರಿಕೆಯಿಂದ ಮತ್ತು ಪ್ರೀತಿಯಿಂದ ಪೋಷಿಸಬೇಕು. ಅವರೇ ನಮ್ಮ ಮುಂದಿನ ಪ್ರಜೆಗಳು. ಮಕ್ಕಳ ದಿನಾಚರಣೆಯ ಶುಭಾಶಯಗಳು ಮತ್ತು ಮಕ್ಕಳ ದಿನಾಚರಣೆಯ ಕಾರ್ಯಕ್ರಮಕ್ಕೆ ಸ್ವಾಗತ. ಮಕ್ಕಳ ಮಕ್ಕಳ ದಿನಾಚರಣೆಯನ್ನು ನಾವು ಪ್ರತಿ ವರ್ಷ ನವೆಂಬರ್ ಹದಿನಾಲ್ಕರಂದು ಆಚರಣೆ ಮಾಡ್ತೀವಿ. ಆ ದಿನದಂದು ಮಕ್ಕಳಿಗೆ ಶುಭಾಶಯಗಳನ್ನು ತಿಳಿಸುವಾಗ ಆ ಮಕ್ಕಳ ಮಹತ್ವವನ್ನು ಕೂಡ ತಿಳಿಸುವಂತಹ ಒಂದು ನುಡಿಯನ್ನು ನಾನಿಲ್ಲಿ ತಗೊಂಡಿದ್ದೀನಿ. ಮಕ್ಕಳು ಉದ್ಯಾನದಲ್ಲಿರುವ ಮೊಗ್ಗುಗಳಂತೆ, ಯಾವ ರೀತಿಯಾಗಿ ಒಂದು ಉದ್ಯಾನದಲ್ಲಿ ಮೊಗ್ಗುಗಳು ಯಾವ ಆ ಹೂವುಗಳಾಗಿ ಅರಳಿ ಆನಂದವನ್ನು ಕೊಡ್ತವೆ, ಅದೇ ರೀತಿಯಾಗಿ ಅವರನ್ನು ನಾವು ತುಂಬ ಎಚ್ಚರಿಕೆಯಿಂದ ಮತ್ತು ಪ್ರೀತಿಯಿಂದ ಪೋಷಣೆ ಮಾಡಬೇಕು. ಅವರೇ ನಮ್ಮ ಮುಂದಿನ ಪ್ರಜೆಗಳು. ಆದ್ದರಿಂದ ಆ ಮಕ್ಕಳ ಮಹತ್ವವನ್ನು ಕುರಿತಾದಂತಹ ಮಾತನ್ನು ಹೇಳ್ತಾ ಮಕ್ಕಳ ದಿನಾಚರಣೆ ಶುಭಾಶಯಗಳು ಹಾಗೂ ಕಾರ್ಯಕ್ರಮಕ್ಕೆ ಸ್ವಾಗತ ಎನ್ನುವಂತಹ ನುಡಿಯನ್ನು ತಗೊಂಡು ಮಾಡಬಹುದು. ಇನ್ನು ನೆಕ್ಸ್ಟು ನಾವು ಗಣರಾಜ್ಯೋತ್ಸವಕ್ಕಾಗಿ ಕೂಡ ಒಂದು ಅದ್ಭುತ ನುಡಿಯನ್ನು ಕೂಡ ನೋಡಬಹುದು. ನಮಗಾಗಿ ಪ್ರಾಣತ್ಯಾಗ ಮಾಡಿದವರಿಗೆ ಧನ್ಯವಾದ ಅರ್ಪಿಸುವ ಮೂಲಕ ಗಣರಾಜ್ಯೋತ್ಸವವನ್ನು ಆಚರಿಸೋಣ. ಈ ದಿನದಂದು ನಾವು ನಮ್ಮ ಪರಂಪರೆ, ನಮ್ಮ ತತ್ವಗಳು ಮತ್ತು ನಮ್ಮ ಸಂಪತ್ತನ್ನು ಶ್ರೀಮಂತ ಶ್ರೀಮಂತಗೊಳಿಸುತ್ತೇವೆ ಮತ್ತು ಸಂರಕ್ಷಿಸುತ್ತೇವೆ ಎಂದು ಭರವಸೆ ನೀಡೋಣ. ಗಣರಾಜ್ಯೋತ್ಸವದ ಶುಭಾಶಯಗಳು ಮತ್ತು ಗಣರಾಜ್ಯೋತ್ಸವದ ದಿನಾಚರಣೆಯ ಕಾರ್ಯಕ್ರಮಕ್ಕೆ ಸ್ವಾಗತ ಎನ್ನುವಂತಹ ನುಡಿಯನ್ನು ನಾನು ನಿಮಗಿಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಗಣರಾಜ್ಯೋತ್ಸವ ದಿನ ಅಂದ ತಕ್ಷಣ ನಮಗೆ ನೆನಪಿಗೆ ಬರುವಂತಹದ್ದು ನಮ್ಮ ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡಿದಂತಹವರು, ಅವರಿಗೆ ಧನ್ಯವಾದ ಧನ್ಯವಾದಗಳನ್ನು ಅರ್ಪಿಸುವ ಮೂಲಕ, ಹಾಗೆ ಆ ದಿನದಂದು ನಾವು ಮಾಡಬೇಕಾದ ಪ್ರತಿಜ್ಞೆಯನ್ನು ಹೇಳುವ ಮೂಲಕ ಕಾರ್ಯಕ್ರಮವನ್ನು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಶುಭಾಶಯಗಳನ್ನು ಕೂಡ ತಿಳಿಸುವಂತಹದ್ದು. ನೋಡಿ, ನಮಗಾಗಿ ಪ್ರಾಣತ್ಯಾಗ ಮಾಡಿದ ಮಾಡಿದವರಿಗೆ ಧನ್ಯವಾದ ಅರ್ಪಿಸುವ ಮೂಲಕ ಗಣರಾಜ್ಯೋತ್ಸವವನ್ನು ಆಚರಿಸೋಣ. ಈ ದಿನದಂದು ನಾವು ನಮ್ಮ ಪರಂಪರೆ ಮತ್ತು ನಮ್ಮ ತತ್ವಗಳು ಮತ್ತು ನಮ್ಮ ಸಂಪತ್ತನ್ನು ಶ್ರೀಮಂತಗೊಳಿಸುತ್ತೇವೆ ಮತ್ತು ಸಂರಕ್ಷಿಸುತ್ತೇವೆ ಎಂದು ಭರವಸೆ ನೀಡೋಣ. ಗಣರಾಜ್ಯೋತ್ಸವ ಕಾರ್ಯಕ್ರಮದ ಶುಭಾಶಯಗಳು ಹಾಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿಯಾಗಿ ಕಾರ್ಯಕ್ರಮ ನಿರೂಪಣೆ ಮಾಡುವಾಗ ನಾವು ಅತ್ಯದ್ಭುತವಾದಂತಹ ನುಡಿಗಳನ್ನು ತಗೊಂಡು ಕಾರ್ಯಕ್ರಮ ಆರಂಭ ಮಾಡಬೇಕು ಅನ್ನೋದನ್ನು. ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ತಪ್ಪದೇ ಒಂದು ಲೈಕನ್ನು ಕೊಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.